ಕೋಳಿ ಐನೂರು ರೂಪಾಯಿ ಕಾಲದಲ್ಲಿ ನಾವು ಇವಾಗ ಇದ್ದೀವಿ. ಐನೂರು ರೂಪಾಯಿ ಸಿಗ್ತಾ ಇದೆ. ಒಂದು ಕೋಳಿ ಮಿನಿಮಮ್ ಒಂದು ಸಾವಿರ ಆಗುತ್ತೆ. ಅಲ್ಲಿ ನಾವು ನೂರು ಮರಿ ಸಾಕಿ ಇಪ್ಪತ್ತು ಕೋಳಿ ಹೋದ್ರೂ ಸಹ ಎಂಬತ್ತು ಕೋಳಿಗೆ ಒಂದು ಸಾವಿರ ಅಂದ್ರೆ ಎಂಬತ್ತು ಸಾವಿರ.
ಹೇಳ್ಬೇಕು ಅಂದ್ರೆ ಸಾಮಾನ್ಯ ರೈತರಿಗೆ ಸರ್ಕಾರಿ ಸವಲತ್ತುಗಳು ಸಿಗ್ತಾ ಇಲ್ಲ.
ಹೌದು,
ಯಾವುದೋ ಒಬ್ಬ ಆ, ವ್ಯಕ್ತಿ ರಾಜಕೀಯದ ಹಿನ್ನೆಲೆ ಇದೆ, ಅವ್ರಿಗೆ ಮಾತ್ರ ಸವಲತ್ತುಗಳು ಸಿಗ್ತಾ ಇದಾವೆ.
ನಿಜ. ವ್ಯಕ್ತಿಗಳು ಏನ್ ಮಾಡ್ತಾರೆ, ಅವ್ರಿಗೆ ಬೇಕಾದವ್ರಿಗೆ ಆಯ್ಕೆ ಮಾಡ್ಕೊಂತಾರೆ ಅನ್ನೋ ಉದ್ದೇಶಕ್ಕೆ ಟ್ರ್ಯಾಕ್ಟರ್ ಆಗಿರ್ಬೋದು, ಕಲ್ಟಿವೇಟರ್ ಆಗಿರ್ಬೋದು, ಅವ್ರು ಬರ್ತಕ್ಕಂಥದ್ದನ್ನ ಈಗ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಇಲಾಖೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆಗಳು, ಈ ಮೂರು ಇಲಾಖೆಗಳಲ್ಲಿ ನಾವು ಈ ಮೂರು ಇಲಾಖೆಗಳಲ್ಲಿ ಹಿಂದುಳಿದ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ ಸ್ನೇಹ ಮಿತ್ರರೇ, ಇವತ್ತು ನಾನೊಂದು ರಮಣೀಯವಾದಂಥ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ನಿಜಕ್ಕೂ ತುಂಬ ಖುಷಿ ಆಗ್ತದೆ ನೋಡಿ. ಒಂದು ಸಾರಿ ಆ ರಮಣೀಯವಾದಂಥ ಸ್ಥಳವನ್ನು ತೋರಿಸ್ತಾ ಇದ್ದೀನಿ. ಸುತ್ತಲೂ ನೋಡಿ ಬಹಳಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವಾ? ಸೊ ಇಂಥ ಒಂದು ರಮಣೀಯವಾದಂಥ ಸ್ಥಳದಲ್ಲಿ ಆ, ಒಂದು ವಿಡಿಯೋ ಮಾಡಬೇಕು. ಬರೀ ವಿಡಿಯೋ ಅಲ್ಲ, ಇದ್ರ ಜೊತೆಗೆ ಸಾಕಷ್ಟು ಮಾಹಿತಿಗಳನ್ನ ನಿಮಗೆ ಕೊಡಬೇಕು ಅಂತೇಳಿ ನಾನು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷವಾದಂಥ ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಿಕೊಡ್ಬೇಕು. ಜೊತೆಗೆ ಅವರ ಒಂದು ಕಾರ್ಯವೈಖರಿ ಆಗಿರ್ಬೋದು, ಅವರ ಒಂದು ಸಾಧನೆಗಳಾಗಿರ್ಬೋದು, ಅವರ ಒಂದು ಏನ್ ಹೇಳ್ತಾರೆ ಆ ವೈಶಿಷ್ಟ್ಯತೆಗಳನ್ನ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತೇಳಿ ಆ ನಿಮಗೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಅವ್ರು ಯಾರು ಅಂತೇಳಿ ನಾನು ಪರಿಚಯ ಮಾಡಿಕೊಡೋದಿಲ್ಲ, ಅವರ ಬಾಯಿಂದನೇ ಅವರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಆ ಒಬ್ಬ ವಿಶೇಷ ವ್ಯಕ್ತಿನೇ ನನ್ನ ಪಕ್ಕದಲ್ಲಿದ್ದಾರೆ, ಅವರೇ ಇವರು. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ ಸರ್.
ಸ್ನೇಹಿತರೆ, ಈಗ ನಮ್ಮ ವಿಶೇಷ ವ್ಯಕ್ತಿಯ ಪರಿಚಯವನ್ನ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಆ, ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯವನ್ನ ಮಾಡ್ಕೊಡಿ ಸರ್.
ಪ್ರಪ್ರಥಮವಾಗಿ ಈ ವೀಕ್ಷಣೆ ಮಾಡ್ತಿರುವ ಪ್ರತಿಯೊಬ್ಬ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ಟಿ ಎಂ ಸಹದೇಶ್ ಅಂತ. ನನ್ನ ಒಂದು ನಿವಾಸ ಬಂದು ದೇವನಹಳ್ಳಿ ತಾಲೂಕಿನ ಒಂದು ಕುಗ್ರಾಮ ಚನ್ನರಾಯಪಟ್ಟಣ ಗ್ರಾಮ ಅಂತ. ನಾವಿರೋದು ದೇವನಹಳ್ಳಿನಲ್ಲಿ. ನಾನು ಹೇಳಬೇಕು ಅಂದರೆ ನಮ್ಮ ತಾಯಿ ಹೆಸರು ಗೌರಮ್ಮ ಅಂತ, ತಂದೆ ಹೆಸರು ಒಬ್ಬ K S R T C ನೌಕರರಾಗಿದ್ದರು, ಮುನಿಭೈರಪ್ಪ ಅಂತೇಳಿ. ಅವರ ಮಗನಾಗಿ ಟಿ ಎಂ ಸಹದೇಶ್ ಆಗಿ ದೇವನಹಳ್ಳಿನಲ್ಲಿ ಇರ್ತೀನಿ. ನಾನೀಗ ವಿಧಾನಸೌಧ ಎಂಪ್ಲಾಯಿ, ಮೊದಲು ಕೆ ಎಸ್ ಆರ್ ಟಿ ಸಿಯಲ್ಲಿದ್ದೆ, ಈಗ ಒಂದು ವಿಧಾನಸೌಧದಲ್ಲಿ ಕೆಲಸ ಮಾಡಿಕೊಂಡು ಕಾರ್ಯಪ್ರವೃತ್ತಿ ನಡೆಸ್ತಾ ಇದ್ದೀನಿ. ಈಗ ತಾವು ಏನೋ ಒಂದು ರೈತರ ಬಗ್ಗೆ ಏನೋ ಒಂದು ಚಿಂತನೆ ಮಾಡಬೇಕು ಅನ್ನೋದು ಕರೆದಿದ್ದೀರಿ, ಅದು ಇಂಥ ಒಳ್ಳೆ ರಮಣೀಯ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ತುಂಬ ಖುಷಿ ಆಗ್ತಾ ಇದೆ.
ಏನಾಗುತ್ತೋ ಸಾಧ್ಯವಾದಷ್ಟು ರೈತರಿಗೆ ಏನು ಸಿಗುತ್ತೋ, ತಾವೇನು ಮಾಹಿತಿ ಕೇಳ್ತೀರಿ ಆ ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತೇಳಿ ನಾನು ಬಂದಿದ್ದೀನಿ.
ಖಂಡಿತ ಸರ್.
ಒಳ್ಳೇದಾಗಲಿ
ಸರ್, ನಿಮ್ಮ ಹುಟ್ಟೂರು ಯಾವುದಂದ್ರಿ ಸರ್?
ಸರ್. ಚನ್ನರಾಯಪಟ್ಟಣ ಗ್ರಾಮ, ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ.
ಓಕೆ
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಗ್ರಾಮ ನಮ್ಮ ತಾಯಿಯವರೂರು. ಅಲ್ಲೇ ನಾನು ಓದಿತ್ತು ಕೂಡ, ಬೆಳೆದಿತ್ತು ಕೂಡ. ಇವಾಗೂ ಅಲ್ಲೇ ಇದ್ದೀನಿ. ಈಗ ದೇವನಹಳ್ಳಿನಲ್ಲಿ ಟೌನಲ್ಲಿ ವಾಸವಾಗಿದ್ದೀನಿ.
ಸರ್, ಈ ದೇವನಹಳ್ಳಿ ಭಾಗದಲ್ಲಿ ನಿಮ್ಮ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿದೆ. ನೀವು ಜನ ಒಂದು ರೀತಿಯಲ್ಲಿ ನೀವು ಜನಸೇವೆಯನ್ನ ಮಾಡಬೇಕು ಅಂತ ಹೊರಟಿದ್ದೀವಿ. ಈ ಒಂದು ವಿಚಾರದಲ್ಲಿ ಕಚೇರಿಗಳನ್ನ ತೆರೆದಿರೋದಾಗಿರ್ಬೋದು ಅಥವಾ ನಿಮ್ಮ ಜನಸೇವೆ ಯಾವ ರೀತಿಯಿಂದ ಪ್ರಾರಂಭ ಆಯ್ತು ಅಂತ ಹೇಳ್ತೀರಾ ಸರ್?
ನಾನು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ನಾನು ಒಂದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ವಿ ದೇವರಾಜ್ ಸಾಹೇಬ್ರ ಬಳಿ ಕೆಲಸ ಮಾಡ್ತಾ ಇರ್ತೀನಿ. ಮೊದಲು ಕೆಲಸ ಮಾಡೋ ಸಂದರ್ಭದಲ್ಲಿ ಸಾಹೇಬರು ಕಾರಣಾಂತರಗಳಿಂದ ಅವರು ಕಾರಣಾಂತರಗಳಿಂದ ಸೋಲ್ತಾರೆ. ತದನಂತರವಾಗಿ ನಾನು ದೇವನಹಳ್ಳಿ ಶಾಸಕರ ಪಿ ಆಗಿ ಬರ್ತೀನಿ. ಆಮೇಲೆ ನಾನು ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲೇ ವಾಸವಾಗಿರ್ತೀನಿ. ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ವಾಸವಾಗಿರೋ ಸಂದರ್ಭದಲ್ಲಿ ಈ ಜನ ಏನಾದರೂ ಒಂದು ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡಿ ಅಂತ ರಸ್ತೆ ಬದಿಗಳೆಲ್ಲ ಕೇಳಿದಾಗ ಅದು ಒಂದು ಕಚೇರಿ ಮಾಡಿದ್ರೆ ಒಳ್ಳೇದು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ನಾನು ಸಾರ್ವಜನಿಕ ಸಂಪರ್ಕ ಕೇಂದ್ರ ಅಂತ ಪ್ರಾರಂಭ ಮಾಡಿ ಒಂದು ಆಫೀಸ್ ಹೋಗಿ ಎರಡನೇ ಆಫೀಸ್ ಆಗುತ್ತೆ ಯಲಹಂಕದಲ್ಲಿ, ಮೂರನೇದು ವಿಜಯಪುರ, ನಾಲ್ಕು ನೆಲಮಂಗಲ, ನಾಲ್ಕು ಕಚೇರಿಗಳನ್ನ ತೆರೆದು ನಾಲ್ಕು ಆಪರೇಟರ್ ಮಡಗಿ ಏನೋ ಒಂದು ಸರ್ಕಾರಿ ಸೌಲಭ್ಯ ತಿಳಿಸೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಒಂದು ತೃಪ್ತಿ ಸಿಗ್ತಾ ಇದೆ. ಅದು ಹೆಚ್ಚಿನದಾಗಿ ಕಾರ್ಮಿಕರು, ರೈತರು, ವಿಧವೆಗಳು, ಮಕ್ಕಳು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿ ಪಡ್ಕೊಂತಾರೆ. ತಿಳಿಸೋದಷ್ಟೇ ನಮ್ಮ ಕೆಲಸ. ಬೇಕಾದವರು ಹತ್ತು ಜನ ಕೇಳಿದ್ರೆ ಒಬ್ಬರು ಇಬ್ಬರು ಬಂದು ಕೆಲಸ ಮಾಡ್ಕೊಂತಾರೆ.
ಸರ್, ಈ ನಿಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರ ನಾಲ್ಕು ತಾಲೂಕುಗಳಲ್ಲಿ ನೀವು ಮಾಡಿದ್ದೀರಿ.
ಹೌದು.
ಸೊ ನಾಲ್ಕು ತಾಲೂಕುಗಳನ್ನ ನೀವು ಯಾವ ರೀತಿಯಾಗಿ ಈಗ ಈ ಕಚೇರಿಗಳನ್ನ ನಿಭಾಯಿಸ್ತೀರಿ ಸರ್?
ಆ ಹೇಗಂದ್ರೆ ನಾನು ಸ್ವಂತ ದುಡಿಮೆನಲ್ಲಿ ಏನು ಸಂಪಾದನೆ ಮಾಡ್ತೀನೋ ಅದೇ ದುಡಿಮೆಗಳಲ್ಲಿ ಅದ್ರ ಬಾಡಿಗೆ ಆಗಿರ್ಬೋದು, ಅಲ್ಲಿ ನಮ್ಮ ಸಿಬ್ಬಂದಿ ವೇತನಗಳಾಗಿರ್ಬೋದು ಕೊಡೋ ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಕಚೇರಿಗಳಲ್ಲಿ ಏನು ಸಣ್ಣ ಪುಟ್ಟ ದಾಖಲಾತಿಗಳು ಮಾಡಿಸೋದು ಇನ್ನೂರು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಒಳಗಡೆ ದಾಖಲಾತಿ ಇರ್ತಾವಲ್ಲ, ಅದರಲ್ಲಿ ಮೇಂಟೈನ್ ಮಾಡಿಕೊಂಡು ಹನಿ ಹನಿ ಕೂಡಿದ್ರೆ ಹಳ್ಳ ಎನ್ನುವ ಥರದಲ್ಲಿ ಕಚೇರಿ ಮೇಂಟೈನ್ ಮಾಡ್ತಾ ಎಲ್ಲೊಂದು ಕಡೆ ತೃಪ್ತಿ ಇದೆ. ನಮ್ಮ ಜನಗಳಿಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ಕೆಲಸ ಮಾಡ್ಕೊಡ್ತಾ ಇದ್ದೀನಿ ಅನ್ನೋ ತೃಪ್ತಿ ಇದೆ. ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸಾವಿರಾರು ಜನ ನನ್ನ ಗುರುತಿಸ್ತಾರೆ, ಇವರು ಸಾರ್ವಜನಿಕ ಸಂಪರ್ಕ ಕೇಂದ್ರ ಸಹದೇಶ್ ಸರ್ ಅಂತ, ಸಹದೇಶ್ ಅವರು ಅಂತ. ಒಬ್ಬ ಅಣ್ಣ ತಮ್ಮನಾಗಿ ನಮ್ಮ ಅಕ್ಕ ತಂಗಿಗಳಿಗೆಲ್ಲ ಕೆಲಸ ಮಾಡಿಕೊಡ್ತಾ ಈ ದೇವನಹಳ್ಳಿ ತಾಲೂಕಿನಲ್ಲಿ ಜನತೆಗೆ ಸೇವೆ ಮಾಡೋ ಅವಕಾಶ ಈ ಸಂಸ್ಥೆಯಿಂದ ಸಿಕ್ಕಿದೆ. ಇರಲಿ, ಕಷ್ಟ ಇದ್ದಿದ್ದೆ. ಈಗ ಒಂದು ಬಾಡಿಗೆ ಕಟ್ಟೋದು ಬರುತ್ತೆ, ಒಂದನೇ ತಾರೀಕು ಬಂದರೆ, ಐದನೇ ತಾರೀಕು ಬಂದರೆ, ಹತ್ತನೇ ತಾರೀಕು ಬಂದರೆ, ಇಲ್ಲ ಒಂದು ಯಾರ್ದೋ ಒಂದು ಸಿಬ್ಬಂದಿ ಅರ್ಜೆಂಟಾಗಿ ವೇತನ ಕೇಳ್ತಾರೆ, ಎಲ್ಲ ಒಂದು ಮ್ಯಾನೇಜ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮ್ಯಾನೇಜ್ ಆಗ್ತಾ ಇದೆ, ತೊಂದರೆ ಇಲ್ಲ. ಆ ಎಷ್ಟೇ ಕಷ್ಟಗಳಿದ್ರೂ ಕೂಡ ಇಲ್ಲಿ ಸಿಗೋ ತೃಪ್ತಿನೇ ನನಗೆ ಹೆಚ್ಚಾಗಿದೆ.
ಇಲ್ಲಿ ಹತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ತೀವಿ ಮುಖ್ಯ ಅಲ್ಲ, ಒಂದು ಕೋಟಿ ರೂಪಾಯಿ ಸಮಾಧಾನ ಸಿಗ್ತಾ ಇದೆ. ಅದೇ ಮುಖ್ಯವಾಗಿ ನಾನು ನಿಭಾಯಿಸ್ತಾ ಇದ್ದೀನಿ. ಇರಲಿ, ಇನ್ನು ಹೆಚ್ಚಿನ ಜ- ಸೇವೆ ಮಾಡೋಣ. ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಮತ ಬಾಂಧವರು ಅಥವಾ ಏನೋ ಒಂದು ಜನ ಜನ ವಾಸವಾಗಿದ್ದಾರೆ. ಆ ಜನಕ್ಕೆಲ್ಲ ನಾವೊಂದು ಕಚೇರಿಯಿಂದ ಹೆಲ್ಪ್ ಆಗ್ತಾ ಇದೆ ಅನ್ನೋ ಭಾವನೆಯಿಂದ ಆಫೀಸು ತೆರೆದಿದ್ದೀನಿ. ಒಳ್ಳೇದಾಗ್ತಾ ಇದೆ. ಕಷ್ಟ ಆದರೂ ಕೂಡ ತೃಪ್ತಿ ಇದೆ, ನನ್ನ ಜನಕ್ಕೆ ಏನಾದರೂ ಮಾಡ್ತಾ ಇದ್ದೀನಿ ಅಂತ ಮಾಡ್ತೀನಿ.
ಬಹಳ ಸಂತೋಷ ಸರ್. ಯಾಕೆ ಅಂದ್ರೆ ಸೇವೆಯಲ್ಲಿಯೇ ಒಂದು ಸಮಾಧಾನ ಇದೆ, ಸೇವೆಯಲ್ಲಿಯೇ ಒಂದು ತೃಪ್ತಿ ಇದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನೀವು ಈ ಒಂದು ಸೇವಾ ಕಾರ್ಯವನ್ನ ಮಾಡ್ತಾ ಇದ್ದೀರಿ.
ಹೌದು.
ತುಂಬಾ ಸಂತೋಷ ಸರ್. ಸದೇಶ್ ಸರ್, ನಿಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ರೈತರಿಗೆ ಸಂಬಂಧಪಟ್ಟಂತೆ ಏನಾದರೂ ಅನುಕೂಲಗಳು ಮತ್ತು ಸವಲತ್ತುಗಳು ಇದಾವ ಸರ್?
ಆ, ರೈತರಿಗೆ ಅಂತ ಬಂದಾಗ ನಾವು ಸೌಲಭ್ಯಗಳು ಇಲಾಖೆ ವಹಿಸಿ ತಗೋಬೇಕಾಗುತ್ತೆ.
ಹಾ,
ಈಗ ಆ, ನಾಲ್ಕೈದು ಇಲಾಖೆಗಳು ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಕೃಷಿ ಇಲಾಖೆ ಇದೆ, ರೈತರು ಕೃಷಿ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇರ್ತಾರೆ. ತೋಟಗಾರಿಕೆ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆಯಲ್ಲಿ ಹಲವಾರು ಸೌಲಭ್ಯ, ಗಿಡ ನೆಡ್ತಕ್ಕಂಥ ಕೆಲಸಗಳಿರ್ತದೆ. ಅಥವಾ ಇನ್ನು ರೇಷ್ಮೆ ಇಲಾಖೆ ಇದೆ, ಅಲ್ಲಿ ಏನಾದರೂ ರೇಷ್ಮೆ ಬಗ್ಗೆ, ನೂಲು ಬಗ್ಗೆ ಅಥವಾ ಒಂದು ಆ, ಅಲ್ಲಿಂದ ಒಂದು ಆಹಾರದ ಪದ್ಧತಿಗಳ ಬಗ್ಗೆ ನಾವು ಹೇಳ್ಬೇಕಾಗ್ತದೆ. ಇನ್ನು ಮುಖ್ಯವಾಗಿ ಪಶುಸಂಗೋಪನೆ ಇಲಾಖೆ ಇದೆ. ಪಶುಸಂಗೋಪನೆ ಇಲಾಖೆಯಲ್ಲಿ ಹಸು ಕಾ ಸಾಗಾಣಿಕೆ, ಕೋಳಿ ಸಾಗಾಣಿಕೆ ಅಥವಾ ಕುರಿ ಸಾಗಾಣಿಕೆ, ಇದ್ರದ್ದು ಮಹತ್ವ, ಅದ್ರದ್ದು ಎಲ್ಲಿ ಸಿಗುತ್ತೆ ಒಂದು ಮರಿ ಉತ್ತಮವಾದ ತಳಿಗಳು, ಆಮೇಲೆ ಅದರದ್ದು ಸಾಲ ಸೌಲಭ್ಯಗಳು ಯಾವ ಥರ ಸಿಗುತ್ತೆ ಅನ್ನೋ ತಿಳಿಸೋ ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ಬೋದು. ಈ ನಾಲ್ಕೈದು ಇಲಾಖೆಗಳು ಸಪ್ರೇಟಾಗಿ ವಿಸ್ತರಿಸಬೇಕಾಗ್ತದೆ. ಯಾಕಂದರೆ ಒಂದೊಂದು ಇಲಾಖೆಗೂ ಒಂದೊಂದು ಜವಾಬ್ದಾರಿ ಇರ್ತದೆ. ನೀವು ಗಿಡ ಬೇಕಂದರೆ ಅದೇ ಇಲಾಖೆದಾಗ ಹೋಗಿ ಕೇಳಬೇಕು ನೀವು ತೋಟಗಾರಿಕೆ ಇಲಾಖೆಗೆ, ಅಥವಾ ಕೃಷಿ ಸಲಕರಣೆ ಒಂದು ಟ್ರ್ಯಾಕ್ಟರ್ ಬೇಕಾದರೆ ಕೃಷಿ ಇಲಾಖೆಗೆ ಹೋಗಿ ಕೇಳಬೇಕು, ಅಥವಾ ನಾವು ಕೋಳಿ ಮರಿ ಬೇಕಾದರೆ ಪಶು ಇಲಾಖೆಗೆ ಹೋಗಿ ಕೇಳಬೇಕು. ಆ ಇಲಾಖೆಗೆ ಇದಕ್ಕೆ ಸಂಬಂಧ ಇರೋದಿಲ್ಲ. ಆಮೇಲೆ ರೇಷ್ಮೆ ಹುಳು, ಈಗ ಒಂದು ಆ, ಒಂದು ತಿಂಗಳಿಗೆ ಎರಡು ಬೆಳೆ ಬೆಳೀತಕ್ಕಂಥ ರೈತರು ಉತ್ತಮವಾಗಿ ಒಂದು ಜೀವನ ಸಾಗಿಸ್ತಾ ಇರ್ತಾರೆ. ಅದು ನಮ್ಮ ಗ್ರಾಮೀಣ ಭಾಗಗಳಲ್ಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಿರ್ಬೋದು ಅಥವಾ ನಮ್ಮ ದೇವನಹಳ್ಳಿ ಭಾಗ, ಹೊಸಕೋಟೆ ಭಾಗ, ಎಲ್ಲ ಭಾಗಗಳಲ್ಲಿ ಕೂಡ ಆ, ರೇಷ್ಮೆನ ಅವಲಂಬಿತ ಕುಟುಂಬಗಳೇ ಹೆಚ್ಚಾಗಿದೆ. ಅದರಿಂದ ನಾನು ಏನೇ ಇಷ್ಟ ಇಷ್ಟಪಡ್ತೀನಿ ಅಂದರೆ, ಮೇನ್ ರೈತರು ಅಂದರೆ ಯಾವ ರೈತರು, ಅದು ಯಾವ ಇಲಾಖೆ ಅಂದ್ರೆ ಏನು ಅನುಕೂಲ ಆಗುತ್ತೆ, ಅಥವಾ ರೈತರ ಮಕ್ಕಳಿಗೆ ಏನು ಯಾವ ಥರ ಸ್ಕಾಲರ್ಶಿಪ್ ಇದೆ, ಅದನ್ನು ಸಪ್ರೇಟಾಗಿ ನಾವು ತಿಳ್ಕೊತ ಹೋಗ್ಬೋದು.
ಓಕೆ ಸರ್, ಈಗ ಒಂದೊಂದೇ ಇಲಾಖೆ ಮುಖಾಂತರ ಹೋಗೋಣ. ಕೃಷಿ ಇಲಾಖೆಯಲ್ಲಿ ರೈತರಿಗೆ ಯಾವ ಯಾವ ಸವಲತ್ತುಗಳು ಸಿಗ್ತದೆ ಅನ್ನೋದನ್ನು ಒಂದು ಸ್ವಲ್ಪ ವಿವರ ಹೇಳಿ ಸರ್.
ಈಗ ಕೃಷಿ ಇಲಾಖೆಯಲ್ಲಿ ಒಂದು ಬೀಜ ನೀಡೋಂಥದ್ದು, ಸರ್ಕಾರದಿಂದ ಬೀಜ, ಔಷಧಿ ನೀಡೋಂಥದ್ದು, ಅಥವಾ ಕೃಷಿ ಸಲಕರಣೆಗಳಾದ ಟ್ರ್ಯಾಕ್ಟರ್ ಅಥವಾ ಕಲ್ಟಿವೇಟರ್, ಅದರದ್ದು ಏನಿದೆ ಸಲಕರಣೆಗಳನ್ನ ನೀಡುವಂಥ ಕೆಲಸಗಳನ್ನ ಅದರಲ್ಲಿ ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಆ, ಕೃಷಿ ಹೊಂಡ ಮಾಡತಕ್ಕಂಥ ಕೆಲಸಗಳು ಇರ್ತವೆ. ಕೃಷಿ ಹೊಂಡ ಮಾಡೋದ್ರಿಂದ ಒಂದು ಮೂರ್ನಾಲ್ಕು ಥರದಲ್ಲಿ ಅದು ಅಳತೆಗಳಿರ್ತವೆ. ಅದರಿಂದ ರೈತರು ನೀರನ್ನು ಶೇಖರಣೆ ಮಾಡಿ ಒಂದು ಬೆಳೆ ಬೆಳಿಬೋದು. ಆಮೇಲೆ ಈ ಪಾಣಿ ಹೊಂದಿರತಕ್ಕಂಥ ರೈತರು ಒಂದು ಔಷಧಿ ಹೊಡಿತಕ್ಕಂಥ ಪಂಪ್ ಪಡೆಯಬಹುದು, ಪಾಣಿ ತಗೊಂಬಂದು ಪಂಪ್ ಜೊತೆಗೆ ಸ್ಪ್ರಿಂಕ್ಲಿಂಗ್ ಮಿಷಿನ್ ತಗೊಬೋದು. ಅದೇ ರೀತಿಯಾಗಿ ಬೀಜ ಬಿತ್ತನೆ ಔಷಧಿಗಳೆಲ್ಲ ತಗೊಂಡು ಸಸಿಗಳನ್ನೂ ತಗೊಂಡ ತಗೊಬೋದು. ಅಲ್ಲಿ ಸಂಬಂಧಪಟ್ಟಿರೋ ಸಸಿಗಳನ್ನ ಅವನ್ನೆಲ್ಲ ತಗೊಂಡು ಅನುಕೂಲ ಪಡ್ಕೊಂಡು ನಾವು ರೈತರು ಒಂದು ಉತ್ತಮವಾದ ಬೆಳೆ ಬೆಳೆಯೋದಕ್ಕೆ. ಆಮೇಲೆ ಅದಕ್ಕಂತ ತರಬೇತಿಗಳಿದೆ ಅಲ್ಲಿ, ಆ ಸಂಸ್ಥೆಯಿಂದ ಕೃಷಿ ಇಲಾಖೆಯಿಂದ ತರಬೇತಿ ಕೇಂದ್ರಗಳಿರ್ತದೆ. ಯಾವ ಬೆಳೆ ಯಾವ ಟೈಮಲ್ಲಿ ಬೆಳಿಬೇಕು, ಎಷ್ಟು ತಿಂಗಳು ಬೆಳಿಬೇಕು, ಯಾವ ಔಷಧಿ ಸಿಂಪಡಣೆ ಮಾಡಿದ್ರೆ ಒಳ್ಳೆಯದು, ಆ ಕೀಟನಾಶಕಗಳನ್ನ ಆ ಥರ ತಿಳ್ಕೊಂಡು ಈ ಕೃಷಿ ಇಲಾಖೆ ನಾವು ಅನುಕೂಲ ಪಡಿಬೋದಾಗಿರ್ತದೆ.
ಸರ್, ಈ ಕೃಷಿ ಇಲಾಖೆಯಲ್ಲಿ ರೈತರು ಈ ಸವಲತ್ತುಗಳನ್ನ ಪಡಿಬೇಕು ಅಂದ್ರೆ ಏನಾದ್ರೂ ಅರ್ಹತೆಗಳಿದಾವ ಅಥವಾ ಏನಾದ್ರೂ ಮಾನದಂಡಗಳು ಇದಾವ?
ಆ ಮಾನದಂಡಗಳಂತ ಬಂದರೆ ಒಬ್ಬ ರೈತ ಒಂದೇ ಬಾರಿ ಪಡಿತಕ್ಕಂಥ ಅನುಕೂಲ ಪಡೆಯುತ್ತಾರೆ, ಒಂದೇ ಬಾರಿ ಆ ಜೀವಮಾನದಲ್ಲೇ ಒಂದೇ ಬಾರಿ.
ಏನು ಜೀವಮಾನದಲ್ಲ ಅಥವಾ ಏನು ಒಂದೇ ಬಾರಿ?
ಯಾಕಂದ್ರೆ ಯಾಕಂದ್ರೆ ಯಾವುದೇ ಸಾಲ ಸೌಲಭ್ಯ ಪದೇ ಪದೇ ಪಡೆದವರೇ ಪಡಿತಾರೆ ಅನ್ನೋ ಉದ್ದೇಶದಿಂದ ಸರ್ಕಾರ ಏನು ಮಾಡ್ತದೆ, ಪದೇ ಪದೇ ತಗೊಂಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಬಾರಿ ಒಂದು ಪಾಣಿ, ಒಂದು ಆಧಾರ್ ಕಾರ್ಡ್ ಮೇಲೆ, ಒಂದು ರೇಷನ್ ಕಾರ್ಡ್ ಮೇಲೆ, ಒಂದು ಬ್ಯಾಂಕ್ ಪಾಸ್ಬುಕ್ ಕೊಟ್ಟು ಅನುಕೂಲ ಪಡ್ಕೊಂಡ್ರೆ ಬೇರೆಯವ್ರ ಮೇಲೆ ತಗೊಬೋದು, ಅದೇ ಕುಟುಂಬದ ಬೇರೆಯವ್ರ ಮೇಲೆ ಪಡಿಬೋದಾಗಿರ್ತದೆ.
ಹ್ಮ್
ಆದ್ದರಿಂದ ಅವರು ಒಂದು ಬಾರಿ ಏನೋ ಅನುಕೂಲ ಪಡ್ಕೊಂಡು ಜೀವನದಲ್ಲಿ ಒಂದು ಸೆಟ್ಲ್ ಆಗ್ಬೋದು, ಒಂದು ಬೆಳೆ ಉತ್ತಮವಾಗಿ ಬೆಳೆದು ಒಂದು ಲಾಭ ಪಡಿಬೋದು, ಇಲ್ಲ ಒಂದು ಗೊಬ್ಬರ ತಗೊಂಡು ಯಾವ ಥರ ಏನು ಅಂತ ಉತ್ತಮವಾಗಿ ಬೆಳೆ ಬೆಳಿಬೋದು, ಒಂದು ಬಾರಿ ಅನುಕೂಲ ಪಡ್ಕೊಂಬೋದಾಗಿರ್ತದೆ. ಕೃಷಿ ಇಲಾಖೆಯಲ್ಲಿ ಹಲವಾರು ಸೌಲಭ್ಯಗಳಿದೆ. ರೈತರು ಅದನ್ನ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅದೇ ಕೆಲಸದಲ್ಲಿ ಅದಕ್ಕಂತ ಒಬ್ರು ಸಹಾಯಕ ನಿರ್ದೇಶಕರು ಇರ್ತಾರೆ. ಅವರು ಹಲವಾರು ತರಬೇತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ನಾವು ಆ ಕಚೇರಿಗಳಿಗೆ ಭೇಟಿ ನೀಡಿದಾಗ ಮಾತ್ರ ಅದು ಬ್ರೋಚರ್ ಮಾಡಿಸಿರ್ತಾರೆ, ಏನು ಎತ್ತ, ಯಾವ ಔಷಧಿ ಏನು, ಯಾವುದು ಒಂದು ಕೀಟನಾಶಕ ಟೊಮೊಟೊಗೆ ಏನು ಮಾಡಬೇಕು, ಯಾವ ಬೆಳಿಬೇಕು, ಏನು ಕೀಟನಾಶಕ, ನೌಕೋಲ್ಗೆ, ಕ್ಯಾರೆಟ್ಗೆ, ಬೀಟ್ರೂಟ್ಗೆ, ಬೀನ್ಸ್ಗೆ, ಸೊಪ್ಪು ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಅದಕ್ಕೆ ಅದರದ್ದೇ ಆದ ರೀತಿಯಲ್ಲಿ ಬೀಜಗಳು ಯಾವ ಟೈಮಲ್ಲಿ ತೊಗೊಬೇಕು, ಖರೀದಿ ಮಾಡಬೇಕು, ಯಾವ ಸಮಯದಲ್ಲಿ ಬಿತ್ತನೆ ಮಾಡಬೇಕು, ಅದಕ್ಕೆ ಬೀಳೋ ಒಂದು ಕೀಟನಾಶಕಗಳು ಏನೋ ಒಂದು ಕೀಟಾಣುಗಳಿರ್ತವೆ, ಬ್ಯಾಕ್ಟೀರಿಯಾಗಳಿರ್ತವೆ, ಅದು ಕೀಟಾಣುಗಳಿಗೆ ಯಾವ ಥರದಲ್ಲಿ ಔಷಧಿ ಸಿಂಪಡಣೆ ಮಾಡಬೇಕು ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ಆ ಕೃಷಿ ಇಲಾಖೆಯಲ್ಲಿ ಆ ಒಂದು ಬ್ರೋಚರ್ ಮುಖಾಂತರ ತೋರಿಸ್ತಾ ಇರ್ತಾರೆ ನಮ್ಮ ಅಧಿಕಾರಿಗಳು. ಆ ಅಧಿಕಾರಿಗಳಿಗೆ ನಾವು ತಿಳ್ಕೊಂಡಾಗ ಮಾತ್ರ ರೈತ ಯಾವುದೇ ರೀತಿಯಾಗಿ ಒಂದು ನಷ್ಟ ಅನುಭವಿಸದೆ ಆ ಒಂದು ಬೆಳೆನ ಸೂಕ್ತ ಸಮಯದಲ್ಲಿ ಬೆಳೆದು ಅನುಕೂಲ ಪಡೆಯುವುದಾಗಿರ್ತದೆ. ಇಷ್ಟು ಕೃಷಿ ಇಲಾಖೆದಾಗಿರ್ತದೆ.
ತುಂಬಾ ಸಂತೋಷ ಸರ್, ಕೃಷಿ ಇಲಾಖೆಯ ಬಗ್ಗೆ ತಿಳಿಸಿದ್ರಿ. ಈಗ ತೋಟಗಾರಿಕೆ ಇಲಾಖೆಯಲ್ಲಿ ನಮ್ಮ ರೈತರಿಗೆ ಯಾವ ಯಾವ ಸವಲತ್ತುಗಳು ಸಿಗ್ಬೋದು, ಅದು ನಿಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಕಡೆಯಿಂದ ಮಾಹಿತಿ ತಿಳಿಯೋದಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ತೋಟಗಾರಿಕೆ ಇಲಾಖೆ ಅಂತ ಬಂದಾಗ ಕೆಲವು ಸಸಿ ನೆಡ್ತಾ ಉಚಿತವಾಗಿ ಕೊಡೋ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಈ ಒಂದು ಈ ಒಂದು ಜಮೀನಿನ ಬದುಗಳಲ್ಲಿ ಆ ಒಂದು ಇಂಥದ್ದೇ ಸಸಿ ನೆಟ್ಟರೆ ಅದು ಸಹ ನಮ್ಮದು ಬೆಳೆನೂ ನಾಶ ಆಗಲ್ಲ, ಹಾಗೆ ಒಂದು ಉತ್ತಮ ಇಳುವರಿ ಬರ್ತದೆ. ಒಂದು ಐದು ವರ್ಷ ಹತ್ತು ವರ್ಷ ಮರ ಬೆಳೆಸಿದ್ರೆ ಅದಕ್ಕೊಂದು ಅಧಿಕನೂ ಬರ್ತದೆ ರೈತರಿಗೆ ಅಂತೇಳಿ ತೋಟಗಾರಿಕೆ ಇಲಾಖೆ ಹಲವಾರು ಅಲ್ಲಿಯೂ ಕೂಡ ಸಸಿ ನೆಡೋದಾಗಿರ್ಬೋದು, ಉಚಿತವಾಗಿ ಸಸಿ ಕೊಡೋದಾಗಿರ್ಬೋದು, ಗಿಡಗಳನ್ನಿಟ್ಟು ಪೋಷಣೆ ಮಾಡಿ ಹಣ್ಣು ನೀಡೋದಾಗಿರ್ಬೋದು. ಮೊದಲು ಕಾಲದಲ್ಲಿ ಮೊದಲು ಒಂದು ಪ್ರತಿಯೊಂದು ಬಸ್ ನಿಲ್ದಾಣದಲ್ಲಿ ಹತ್ತಿ ಗಿಡಗಳನ್ನ ಕೊಡ್ತಾ ಇದ್ರು ಮೊದಲು ಕಾಲದಲ್ಲಿ.
ಹ್ಮ್
ಆಮೇಲೆ ಆಮೇಲೆ ಬರ್ತಾ ಕಾಲಕ್ರಮೇಣ ಹೊಂಗೆ ಗಿಡಗಳು ಬಂದ್ಬಿಡ್ತು ನೆರಳು ಬರಲಿ ಅಂತೇಳಿ. ಹಾಗೆ ಹಾಗೆ ಈಗೆಲ್ಲ ಕಾಲಕ್ರಮೇಣ ದಿನ ಬದಲಾವಣೆ ಆದಾಗೆಲ್ಲ ಅವ್ರವ್ರ ಇಚ್ಛೆ ಪ್ರಕಾರ ಗಿಡಗಳು ಕೊಡ್ತಾರೆ. ಈಗ ಹಲಸು ಕೇಳಿದ್ರೆ ಕೊಡ್ತಾರೆ, ಮಾವು, ನೇರಳೆ ಈ ಥರ ಎಲ್ಲ ಒಂದು ಸಸಿಗಳು ಕೊಡ್ತಕ್ಕಂಥ ಕಾರ್ಯಗಳನ್ನ ನಮ್ಮ ಸರ್ಕಾರದವ್ರು ಮಾಡ್ತಾ ಇರ್ತಾರೆ. ಇದು ಕೂಡ ಅಷ್ಟೇ, ಆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಕಾರ್ಯನಿರ್ವಹಣೆ ಪ್ರತಿ ತಾಲೂಕಲ್ಲೂ ಒಂದು ಕಚೇರಿ ಇರ್ತದೆ, ಪ್ರತಿ ಜಿಲ್ಲೆಗಳು ಕೂಡ ಒಂದು ಕಚೇರಿ ಇರ್ತದೆ. ನಾವು ಅಲ್ಲಿ ಒಂದು ಅನುಕೂಲ ಪಡ್ತಾ ಮಾಹಿತಿ ಪಡ್ಕೊಳ್ಳೋ ಮುಖಾಂತರ ತೋಟಗಾರಿಕೆ ಇಲಾಖೆ ಅನುಕೂಲನೂ ಕೂಡ ರೈತ ಅದೊಂದು ಭಾಗವಾಗಿರೋದ್ರಿಂದ ಅದು ಸಸಿ ಒಂದು ಯಾವುದೇ ಒಂದು ಸಸಿ ನೆಟ್ಟರೆ ಏನು ಒಳ್ಳೇದು, ಯಾವ್ದು ಕೆಟ್ಟದ್ದು, ಆಮೇಲೆ ಉಚಿತವಾಗಿ ಸರ್ಕಾರ ಏನು ಕೊಡ್ತದೆ ಅದು ಪಾಣಿ ಮೇಲಾಗಿರ್ಬೋದು, ಅವರೊಂದು ಆಧಾರ್ ಕಾರ್ಡ್ ಪಾಣಿ ತಗೊಂಡು ಅದನ್ನು ನಾವು ಅನುಕೂಲ ಪಡ್ಕೊಂಡು ರೈತರಿಗೆ ಹೆಚ್ಚಿಗೆ ತಿಳಿಸಿದ್ರೆ ಅವರು ಈಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಎಕರೆಗಟ್ಟಲೆ ಜಮೀನು ಇರ್ತದೆ. ಯಾಕಂದರೆ ಟೌನ್ಗಳಲ್ಲಿ ಗುಂಟೆ ಲೆಕ್ಕದಲ್ಲಿ ಸೈಟ್ ಲೆಕ್ಕದಲ್ಲಿ ಇರ್ತವೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಐದು ಎಕರೆ ಜಮೀನಿದ್ದಾಗ ಸುತ್ತು ಖಾಲಿ ಜಾಗ ಇದ್ದಾಗ ನಮ್ಮ ರೈತ ಯಾವುದೋ ಒಂದು ಒಂದು ಹತ್ತು ಅಡಿಗೆ ಒಂದೊಂದು ಗಿಡ ಹಾಕ್ತಾರೆ. ಆ ಗಿಡ ಹಾಕೋದ್ರಿಂದ ಅದು ಮುಂದೆ ಈಗ ತೇಗದ ಸಸಿ ಹಾಕ್ತಾರೆ.
ಹ್ಮ್
ಕಾಲಕ್ರಮೇಣ ಬೆಳೀತಾ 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 ಒಂದು ಸಸಿ ಒಂದು ಐದು ಸಾವಿರ, ಹತ್ತು ಸಾವಿರಕ್ಕೋ ಇಪ್ಪತ್ತು ಸಾವಿರಕ್ಕೋ ಈ ಥರ ಒಂದು ಸೇಲ್ ಆಗ್ತದೆ. ಅದು ಲಾಭನೂ ಬರ್ತದೆ, ನೆರಳು ಆಗ್ತದೆ. ಆಮೇಲೆ ಒಂದು ಕೆಲವು ಗಿಡ ಹಾಕೋದ್ರಿಂದ ಸೊಪ್ಪು ಸೌದೆಗಳು ಮೇಕೆಗಳಿಗೋ ಕುರಿಗಳಿಗೋ ಆಡುಗಳಿಗೆಲ್ಲ ಇರ್ತವಲ್ಲ, ಅದಕ್ಕೂ ಆಹಾರನೂ ಕೂಡ ಆಗ್ತದೆ. ಇದನ್ನ ಸರ್ಕಾರ ಮಂದಟ್ಟು ಮಾಡಿಕೊಂಡು ಉಚಿತವಾಗಿ ನೀಡೋ ಕಾರ್ಯಗಳನ್ನ ಮೊದಲಿಂದನೂ ಮಾಡ್ತಾ ಇದೆ. ನಾವು ಆ ಇಲಾಖೆಗೂ ಕೂಡ ಅದು ಬ್ರೋಚರ್ನ ತಗೊಂಡು ಆ ಅಧಿಕಾರಿಗಳನ್ನ ಸಹ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅನುಕೂಲ ಪಡೆಯುವುದಾಗಿರ್ತದೆ.
ಓಕೆ ಸರ್, ಈಗ ಮುಂದಿನ ಒಂದು ಇಲಾಖೆ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಪಶುಸಂಗೋಪನಾ ಇಲಾಖೆ. ಪಶುಸಂಗೋಪನಾ ಇಲಾಖೆಯಲ್ಲಿ ನಮ್ಮ ರೈತರಿಗೆ ಏನೇನು ಸವಲತ್ತುಗಳು ಕೊಡ್ತಾರೆ ಮತ್ತೆ ನಿಮ್ಮ ಏನು ಈ ಸಾರ್ವಜನಿಕ ಸಂಪರ್ಕ ಕೇಂದ್ರದಿಂದ ರೈ ಬಂದಂಥ ರೈತರಿಗೆ ಯಾವ ರೀತಿ ನೀವು ಮಾಹಿತಿ ಕೊಡ್ತೀರಾ ನಮ್ಮ ರೈತ ಬಾಂಧವರಿಗೆ?
ಈಗ ಪಶುಸಂಗೋಪನೆ ಇಲಾಖೆಯಲ್ಲಿ ಯಥೇಚ್ಛವಾಗಿ ಪಶುಸಂಗೋಪನೆ ಅಂದರೆ ಹಸು ಬರ್ತದೆ, ಕುರಿ ಮೇಕೆ ಬರ್ತದೆ, ಕೋಳಿ ಬರ್ತದೆ. ಇವೇ ಪಶುಸಂಗೋಪನೆ ಪ್ರಾಣಿಗೆ ಸಂಬಂಧಪಟ್ಟಂಗಿರೋದ್ರಿಂದ ಉಚಿತವಾಗಿ ಸರ್ಕಾರದಿಂದ ಕೋಳಿ ಮರಿ ನೀಡ್ತಕ್ಕಂಥ ಕೆಲಸಗಳು ನಡೀತಾ ಬರ್ತಾ ಇರ್ತದೆ ಆ ರೈತ ಸಂಪರ್ಕ ಕೇಂದ್ರಗಳಲ್ಲಿ. ಆ ಸಂಬಂಧಪಟ್ಟ ಕಮಿಟಿಯವರು ಸಂಬಂಧಪಟ್ಟವ್ರಿಗೆ ಒಂದು ಇಪ್ಪತ್ತು ಕೋಳಿ ಮರಿ, ಐವತ್ತು ಕೋಳಿ ಮರಿ ಕೊಡೋ ಕೆಲಸ ಮೊದಲಿಂದ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ತಿಳ್ಕೊಂಡು ಮರಿ ತಗೊಂಡು ಸಾಗಾಣಿಕೆ ಮಾಡಿ ಲಾಭ ಮಾಡ್ಬೋದಾಗಿರ್ತದೆ. ಅದೇ ರೀತಿಯಾಗಿ ಮುಖ್ಯವಾಗಿ ಪಶುಸಂಗೋಪನೆ ಇಲಾಖೆಯಲ್ಲಿ ಪಶು ಸಂಗೋಪನೆಯಲ್ಲಿ ಅಭಿವೃದ್ಧಿ ನಿಗಮನೇ ಒಂದಿದೆ, ಹೆಬ್ಬಾಳದ ಹತ್ರ ಇದೆ.
ಹ್ಮ್
ಅಲ್ಲಿ ಉತ್ತಮವಾದ ಇಳುವರಿ ಕೊಡತಕ್ಕಂಥ ತಳಿ ಹಸುಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ಇದನ್ನೆಲ್ಲ ಕೊಡೋ ಕೆಲಸ ಆ ನಿಗಮದಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಸಾಲ ಕೂಡ ನೀಡೋ ಕೆಲಸ ಆ ನಿಗಮದಲ್ಲಿ ಸಪ್ರೇಟಾಗಿದೆ. ಅದನ್ನು ತಗೊಂಡು ನಾವು ಕೆಲಸ ಮಾಡಬೇಕಾಗಿರ್ತದೆ. ಇನ್ನೂ ಹೆಚ್ಚಾಗಿ ನಾವು ಅನುಕೂಲ ಪಡಿಬೇಕಂದ್ರೆ ಯಾವುದೇ ಜನಾಂಗ ಆಗಿರ್ಬೋದು, ಇವಾಗ ಜನರಲ್ ಅವರು ದೇವರಾಜ ಅರಸು ನಿಗಮದಲ್ಲಿ ಕುರಿ ಸಾಗಾಣಿಕೆಗೆ ಐವತ್ತು ಸಾವಿರ ತಗೊಬೋದು, ಅಥವಾ ದೇವ ಅಂಬೇಡ್ಕರ್ ನಿಗಮದಲ್ಲಿ ಕೂಡ ಐವತ್ತು ಸಾವಿರ ತಗೊಂಡು ಕುರಿ ಸಾಗಾಣಿಕೆ ಮಾಡ್ಬೋದು, ಕೋಳಿ ಸಾಗಾಣಿಕೆ ಮಾಡ್ಬೋದು, ಅಥವಾ ಮುಸ್ಲಿಂ ಅಲ್ಪಸಂಖ್ಯಾತರ ನಿಗಮದಲ್ಲಿ ತಗೊಂಡು ಮಾಡ್ಬೋದು. ಅದರಲ್ಲೂ ಈಗಂತೂ ಈ ಇದು ಕುರಿ ಶೆಡ್ ಮಾಡೋದಕ್ಕೋಸ್ಕರ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅನುದಾನ ಸರ್ಕಾರ ನೀಡ್ತಾ ಇದೆ. ಮೇಲೆ ಕುರಿ ಶೆಡ್ಡು, ಕೆಳಗಡೆ ಕೋಳಿ ಸಾಗಾಣಿಕೆ ಎಲ್ಲ ಮಿಶ್ರ ಬೇಸಾಯ ಮಾಡೋದ್ರಿಂದ ಒಂದು ರೈತ ಹೆಚ್ಚಿಗೆ ಇಳುವರಿ ತಗೊಂಡು ಲಾಭ ಪಡಿಬೋದು. ಅದಕ್ಕೆ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾ ಇದೆ. ಆದರೆ ರೈತರು ತಿಳ್ಕೊಬೇಕಾಗಿದೆ, ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಈ ವಿಡಿಯೋ ಶೇರ್ ಮಾಡೋ ಮುಖಾಂತರ ಅವರು ಅನುಕೂಲ ಪಡ್ಕೊಬೇಕಾಗಿದೆ. ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಎಲ್ಲಿ ಏನು ತಗೊಬೇಕು ಏನು ಅಂತ. ಅದರಲ್ಲೂ ಮುಖ್ಯವಾಗಿ ಪಶುಸಂಗೋಪನೆಯಲ್ಲಿ ಔಷಧಿ ಕೊಡೋದಕ್ಕಂತಲೇ ವಿಶೇಷ ಘಟಕಗಳಿದೆ. ಏನು ಯಾವ ರೋಗಕ್ಕೆ ಏನು ಔಷಧಿ ತಗೊಬೇಕು, ಯಾವ ಕಾಲದಲ್ಲಿ ಏನು ರೋಗ ಬರುತ್ತೆ, ಇದೆಲ್ಲ ತುಂಬ ಚೆನ್ನಾಗಿ ಆ ನಿಭಾಯಿಸ್ತಾ ಇದ್ದಾರೆ ಅಧಿಕಾರಿಗಳು. ನಾವು ಆ ಪಶು ಇಲಾಖೆಯಲ್ಲಿ ಹೋಗಿ ಸಂಪರ್ಕ ಮಾಡ ಅಧಿಕಾರಿನ ಸಂಪರ್ಕ ಮಾಡಿದಾಗ ನಮ್ಮ ತಾಲೂಕಿಗೆ ಒಬ್ರು ಇರ್ತಾರೆ. ಆ ತಾಲೂಕಿನಲ್ಲೂ ಕೂಡ ಹೋಬ್ಳಿಗೆ ಒಂದೊಂದು ಹಾಸ್ಪಿಟ್ಲು ಕೂಡ ಕೆಲವು ಕಡೆ ಇರ್ತದೆ. ನಾವು ಅನುಕೂಲ ಪಡ್ಕೊಳೋ ಕೆಲಸ ಮಾಡ್ಬೋದು. ರೈತರಿಗೆ ನಾವು ಬೆನ್ನೆಲುಬು, ರೈತರೇ ನಮ್ಮ ದೇಶದ ಬೆನ್ನೆಲುಬು. ಆದ್ರಿಂದ ರೈತರ ಪರ ಹೆಚ್ಚಿಗೆ ಕೆಲಸ ಮಾಡಿ ಅನುಕೂಲ ಮಾಡ್ಬೋದಾಗಿರ್ತದೆ. ನಾವು ಕೂಡ ಮಾಹಿತಿ ನೀಡೋ ಮುಖಾಂತರ, ಮಾಡಿಸ್ಕೊಡೋ ಮುಖಾಂತರ ಮಾಡ್ತಾ ಇದೀವಿ. ಪಶುಸಂಗೋಪನೆ ಇಲಾಖೆಯ ಮುಖ್ಯ ಭಾಗ ಆಗಿದೆ. ಯಾಕಂದರೆ ಹಸು ಸಾಗಾಣಿಕೆಯಲ್ಲಿ ಹಾಲು ಕರೆಯೋ ಮುಖಾಂತರ ಬೆಳಗ್ಗೆ ಸಂಜೆ ಹಾಲು ಹಾಕಿ ಹತ್ತು ಲೀಟ್ರು ಐದು ಲೀಟ್ರು ಹಾಕಿ ಜೀವನ ಮಾಡೋ ಕುಟುಂಬ ಯಥೇಚ್ಛವಾಗಿದೆ. ಆ ಮಾಡೋ ಕುಟುಂಬ ನಮ್ಮದು ಕೂಡ, ನಮ್ಮನೇಲೂ ಕೂಡ ಎರಡು ಹಸು ಇತ್ತು. ಎರಡು ಹಸುನಲ್ಲಿ ನಾವು ಸ್ಕೂಲು ಕಾಲೇಜುಗಳು ಹೋಗೋ ಸಂದರ್ಭದಲ್ಲಿ ಬೆಳಗ್ಗೆ ಕಾರ್ಯನಿರ್ವಹಣೆ ಐದು ಗಂಟೆಗೆ ಏಳೋದಾಗಿರ್ಬೋದು, ಆ ನೀರು ನೀರು ಇಕ್ಕೋದು, ಹಾಲು ಇದು ಹಿಂಡಿ ಬೂಸ ಇಕ್ಕೋದಾಗಿರ್ಬೋದು, ಹಾಲು ಕರೆದು ಆ ಡೈರಿಗೆ ಹಾಕಿ ಅದನ್ನು ಹಸು ತೊಳೆದು ನೀಟ್ ಮಾಡಿ ಅವನ ಒಂದು ಕಡೆ ಎಲ್ಲ ಒಂದು ಕಡೆ ಪ್ರದೇಶದಲ್ಲಿ ಕಟ್ಟಿ ಹಾಕಿ ಮೇಯಕ್ಕೆ ಬಿಟ್ಟು ಮತ್ತೆ ಮೇವು ತಂದಾಕಿ ನಾವು ಸ್ಕೂಲು ಕಾಲೇಜಿಗೆ ಹೋಗಿದ್ವಿ ಮೊದಲು ಕಾಲದಲ್ಲಿ. ಮತ್ತೆ ಸಂಜೆ ನಾಲ್ಕೈದು ಗಂಟೆಗೆ ಮತ್ತೆ ಬಂದು ಮತ್ತೆ ನೀರಿಕ್ಕಿ ಮತ್ತೆ ಅದಕ್ಕೆ ಹಾಲು ಕರೆದು ಮತ್ತೆ ಅದಕ್ಕೊಂದು ಮೇವು ವ್ಯವಸ್ಥೆ ಮಾಡಿ ನಮ್ಮ ಒಂದು ನಮ್ಮ ದಿನನಿತ್ಯದ ಓದೋದಾಗಿರ್ಬೋದು, ಹೋಮ್ವರ್ಕ್ ಮಾಡೋದಾಗಿರ್ಬೋದು ಮೊದಲು ಕಾಲದಲ್ಲಿ ಮಾಡ್ತಾ ಇದ್ವಿ. ಆದರೆ ಈಗಿನ ಕಾಲದಲ್ಲೂ ಇನ್ನೂ ಯಥೇಚ್ಛ ಕುಟುಂಬಗಳು ಹಸುನೇ ಸಾಗ ಹಸು ಸಾಗಾಣಿಕೆನ ನಂಬಿದ್ದಾರೆ. ಕಾರಣ ಏನಂದರೆ ಹದಿನೈದು ದಿನಕ್ಕೊಂದು ಸರಿ ಬಿಲ್ ಬರುತ್ತೆ. ಆ ಬಿಲ್ಗಳಲ್ಲಿ ಒಂದು ಸ್ಕೂಲ್ ಕ ಫೀಸ್ ಕಟ್ಟೋದಾಗಿರ್ಬೋದು, ಅಥವಾ ಹಳ್ಳಿ ಭಾಗದಲ್ಲಿ ಏನು ಹಾಸ್ಪಿಟಲ್ ತೋರಿಸೋದಾಗಿರ್ಬೋದು, ಹಬ್ಬ ಹರಿದಿನ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ತಕ್ಕಂಥ ಕೆಲಸ ಯಥೇಚ್ಛವಾಗಿ ನೈಂಟಿ ಪರ್ಸೆಂಟ್ ಜನ ಹಸು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಪಶು ಇಲಾಖೆಯಲ್ಲಿ ಇದಕ್ಕೆ ಸಪರೇಟವಾಗಿ ಒಂದು ಅನುದಾನನೇ ಇದೆ. ಅದನ್ನು ನಾವು ತಿಳ್ಕೊಂಡು ಹಸುಗಳಿಗೆ ಬರ್ತಕ್ಕಂಥ ಕಾಯಿಲೆಗಳಿಗೆ ಉತ್ತಮವಾದ ಔಷಧಿ ಕೊಟ್ಟು ನಾವು ಒಳ್ಳೆ ಇಳುವರಿ ಪಡ್ಕೊಂಡು ನಾವು ಲಾಭ ಪಡಿಬೋದಾಗಿದೆ. ನಮ್ಮ ರೈತರು ಅದನ್ನ ಅನುಕೂಲ ಪಡ್ಕೊಬೇಕು. ಆ ಇಲಾಖೆಯಲ್ಲೂ ಕೂಡ ಉತ್ತಮವಾಗಿ ಒಳ್ಳೆ ಸಬ್ಸಿಡಿ ರೀತಿಯಲ್ಲಿ ಒಂದು ಲೋನ್ ಸಿಗ್ತದೆ.
ಹೌದು ಸರ್, ಈಗ ಇವತ್ತು ನಿಜ ಹೇಳ್ಬೇಕು ಅಂದ್ರೆ ರೈತರಿಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸಾಲ ಸೌಲಭ್ಯಗಳು, ಸಬ್ಸಿಡಿ ವ್ಯವಸ್ಥೆಗಳು.
ಹೌದು ಹೌದು
ಈ ಸಬ್ಸಿಡಿ ವ್ಯವಸ್ಥೆಗಳನ್ನ ಸರ್ಕಾರ ಕರೆಕ್ಟಾಗಿ ಮಾಡಿಬಿಟ್ರೆ ರೈತರು ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನ ನೀವು ಬಹಳ ಚೆನ್ನಾಗಿ ಹೇಳಿದಿರಿ.
ಹೌದು ಹೌದು.
ತುಂಬಾ ಸಂತೋಷ ಸರ್, ತುಂಬಾ ಧನ್ಯವಾದಗಳು ಸರ್. ಇವತ್ತು ನಿಜಕ್ಕೂ ಹೇಳ್ತೀನಿ, ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಸಾಕಷ್ಟು ವಿಚಾರಗಳನ್ನ ನಮ್ಮ ರೈತ ಬಾಂಧವರಿಗೆ ಹಾಗೂ ಸಾರ್ವಜನಿಕರಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಚಾನಲ್ನಿಂದ ಆಗಿದೆ ಅಂತ ನಾನು ಸಂತೋಷ ಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಂದು ಸಂದರ್ಶನ ಕೊಟ್ಟು ಬಹಳಷ್ಟು ಉತ್ತಮವಾದ ಮಾಹಿತಿಯನ್ನ ನೀವು ಹಂಚ್ಕೊಂಡಿದ್ದೀರಿ. ಈ ಒಂದು ಎಪಿಸೋಡ್ಗೆ ಕಾರಣರಾದಂಥವರು ಬಹಳ ಮುಖ್ಯವಾಗಿ ನಮ್ಮ ವೆಂಕಟೇಶ್ ಸರ್, ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಕೋರ್ತೇನೆ. ಯಾಕೆ ಅಂದ್ರೆ ಈ ಒಂದು ರಮಣೀಯವಾದಂಥ ಸ್ಥಳದಲ್ಲಿ ಈ ಒಂದು ವಿಡಿಯೋವನ್ನ ಮಾಡಬೇಕು ಅಂತೇಳಿ ನಮಗೆ ಐಡಿಯಾ ಕೊಟ್ಟವರೇ ನಮ್ಮ ವೆಂಕಟೇಶ್ ಅವರು. ಅದೇ ರೀತಿಯಾಗಿ ನಮ್ಮ ಕಲಾಕಾರ ಗೋಪಿ ಅವರಿದ್ದಾರೆ, ಅವ್ರಿಗೂ ಸಹ ನಾನು ತುಂಬ ಹೃದಯದ ಕೃತಜ್ಞತೆಯನ್ನ ಹೇಳ್ತೇನೆ. ಯಾಕೆ ಅಂತಂದ್ರೆ ಅವರು ಎಲ್ಲೂ ವಿಡಿಯೋ ಲ್ಯಾಗ್ ಆಗ್ಬಾರ್ದು ಅಥವಾ ಮಾಹಿತಿ ಬಿಟ್ಟು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಅವರು ಕೆಲವೊಂದು ಮಾರ್ಗದರ್ಶನಗಳನ್ನ ನೀಡ್ತಾ ಇರ್ತಾರೆ. ಅವ್ರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಯನ್ನ ಹೇಳ್ತೇನೆ. ಆ, ಈ ಒಂದು ಆ, ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ಆಹ್ವಾನಿತರಾಗಿ ಮಾಹಿತಿಗಳನ್ನ ಹಂಚ್ಕೊಂಡಂತ ತಮಗೂ ಸಹ ಧನ್ಯವಾದಗಳನ್ನ ಹೇಳ್ತೇನೆ sir. Thank you, thank you sir.
ಧನ್ಯವಾದಗಳು ಸರ್. ಮುಖ್ಯವಾಗಿ ಈ ಒಂದು ಚಾನಲ್ಗೆ ಶುಭವಾಗಲಿ. ಇಂಥ ರೈತರ ಪರ ತಾವುಗಳು ಉತ್ತಮವಾಗಿ ಕೆಲಸ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನಾನು ಕೇಳ್ಪಟ್ಟಿದ್ದೆ, ನೋಡಿದ್ದೆ, ಸುಮಾರು ವಿಡಿಯೋಗಳು ನೋಡಿದ್ದೆ ಸರ್. ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ರಿ, ಚನ್ನರಾಯಪಟ್ಟಣದ ಯಾಡಾಳ ಗ್ರಾಮದಲ್ಲಿ ಒಂದು ಒಳ್ಳೆ ನರ್ಸರಿ, ಒಂದು ಒಳ್ಳೆ ಸಕ್ತು ಉತ್ತಮವಾದ ತಳಿಗಳನ್ನ ಮಾರ್ತಕ್ಕಂಥದ್ದು ಪಕ್ಕದೂರು ಗ್ರಾಮ ದೇವನಹಳ್ಳಿ, ಚನ್ನರಾಯಪಟ್ಟಣ ಪಕ್ಕದ ಯಾಡಾಳ ಅಂಥದ್ದು ನಮ್ಗೆ ಗೊತ್ತಿರಲಿಲ್ಲ. ತಾವು ಹೋಗಿ ಇಂಟರ್ವ್ಯೂ ಮಾಡಿ ಅವ್ರನ್ನ ರೈತರನ್ನ ತಾವು ಖುದ್ದಾಗಿ ಭೇಟಿ ಮಾಡಿ ನಿಜವಾಗ್ಲೂ ಸಂತೋಷ ಆಗ್ತದೆ ಇಂಥ ವಿಡಿಯೋಗಳು ನೋಡಿದ್ರೆ. ಅದರಿಂದ ನಮ್ಮ ಯುವಕರು ಇಂಥ ವಿಡಿಯೋಗಳನ್ನ ಹೆಚ್ಚಿಗೆ ಶೇರ್ ಮಾಡೋ ಮುಖಾಂತರ ರೈತರು ಅವ್ರ ತಂದೆಗಳಿಗೆ, ಯಾಕಂದ್ರೆ ರೈತರು ಪಾಪ ಓದಿರಲ್ಲ, ಅವ್ರ ಓದಕ್ಕೆ ಪರಿಸ್ಥಿತಿ ಇರಲ್ಲ, ಮಕ್ಕಳನ್ನ ಓದಿಸ್ತಾ ಇರ್ತಾರೆ. ಅಂತ ಈ ಏನು ಎಜುಕೇಟೆಡ್ ಮಕ್ಕಳು ಒಂದು ಹದಿನೈದರಿಂದ ಮೂವತ್ತೈದು ನಲವತ್ತು ವರ್ಷದ ಅವ್ರ ಮಕ್ಕಳು ಇರ್ತಾರೆ, ಅವ್ರು ಹೆಚ್ಚಿಗೆ ಇದನ್ನ ವಿಡಿಯೋಗಳನ್ನ ನೋಡಿ ಶೇರ್ ಮಾಡೋ ಮುಖಾಂತರ ರೈತರಿಗೆ ಏನಿದೆ ಅನುಕೂಲ ಅದನ್ನ ಪಡ್ಕೊಳೋ ಕೆಲಸ ಮಾಡಬೇಕು. ಮುಖ್ಯವಾಗಿ ಸರ್ಕಾರ ರೈತರ ಮಕ್ಕಳಿಗೆ ಉದ್ಯೋಗ, ಒಂದು ಗ್ರಾಮೀಣ ಮಕ್ಕಳಿಗೆ ಅಂತಾನೆ ಸರ್ಕಾರದಲ್ಲೇ ಉದ್ಯೋಗ ಕೋಟ ಇರ್ತದೆ, ಅದು ಸರ್ಟಿಫಿಕೇಟ್ ಮಾಡಿರ್ಬೇಕು ನೀವು ಗ್ರಾಮೀಣ ಕೋಟದಲ್ಲಿ. ಅದು ಇಟ್ಟಿದ್ರೆ ಯಾವುದೇ ಸರ್ಕಾರಿ ಪ ಸೌಲಭ್ಯ ಪಡಿಬೋದು, ಸರ್ಕಾರಿ ಉದ್ಯೋಗ ಪಡಿಬೋದು. ಮುಖ್ಯವಾಗಿ ನನ್ನ ಕಚೇರಿನಲ್ಲಿ ಯಾವುದೇ ರೈತರ ಮಕ್ಕಳು ಬಂದು ಉದ್ಯೋಗ ಬೇಕಂದ್ರೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಯಾಕಂದ್ರೆ ರೈತರೇ ದೇಶದ ಬೆನ್ನೆಲುಬು. ರೈತರು ಬೆಳೆಯೋ ಅನ್ನನ ನಾವೆಲ್ಲ ತಿಂತೀವಿ. ಯಾರು ಬೆಳೆದಿದ್ದಾರೆ ಅದೆಲ್ಲ ಯಾರಿಗೂ ಗೊತ್ತಿಲ್ಲ, ಬಟ್ ಎಲ್ಲೋ ಬೆಳೆದಿದ್ದಾರೆ ಕಷ್ಟ ಬಿದ್ದು ಅಂಥವನ್ನ ನಾವು ತಿಂತಕ್ಕಂಥ ಕರ ಪ್ರತಿ ಹಗುಳಲ್ಲೂ ರೈತರ ಶ್ರಮ ಇರುತ್ತೆ. ಅದರಿಂದ ನಾವು ರೈತರ ಮಕ್ಕಳಿಗೆ ಫಸ್ಟ್ ಪ್ರಿಫರೆನ್ಸು, ರೈತರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ರೈತರದ್ದು ಏನೇ ಇದ್ರೂ ಕೂಡ ನಾವು ನಿಮ್ಮ ಚಾನಲ್ ಪರವಾಗಿ ಯಾವತ್ತೂ ಇರ್ತೀವಿ. ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿ ಇನ್ನೂ ಹೆಚ್ಚಿಗೆ ರೈತರಿಗೆ ಏನು ಅನುಕೂಲ ಆಗುತ್ತೋ ಅದನ್ನು ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತ ಈ ಒಂದು ಚಾನಲ್ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ, ತಮಗೂ ಕೂಡ ಶುಭವಾಗಲಿ.
ಆತ್ಮೀಯ ರೈತ ಬಾಂಧವರೇ, ಇದಿಷ್ಟೊತ್ತು ಹೇಳಿದ್ದು ಆ, ಬಹಳಷ್ಟು ಯೋಜನೆಗಳು ಈ ಒಂದು ಎಪಿಸೋಡ್ ಅಲ್ಲಿ ಆಗಿದೆ. ಮತ್ತೆ ಮುಂದಿನ ಒಂದು ಎಪಿಸೋಡ್ ಅಲ್ಲಿ ಸಾಕಷ್ಟು ವಿಚಾರಗಳು ತಿಳ್ಕೊಳ್ಳುವಂಥದ್ದಿದೆ. ಆ, ಮುಂದಿನ ಎಪಿಸೋಡ್ ಅನ್ನ ಮುಂದಿನ ಭಾಗದಲ್ಲಿ ನೋಡೋದಕ್ಕೆ ನೀವು ತಪ್ಪದೆ ಆ, ಕಾಯ್ತಾ ಇರಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. ಆ, ನಮಸ್ಕಾರ.
ನಮಸ್ತೆ.